ಹಾ, ಇಲ್ಲಿ ನೋಡಿ, ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ. ಮಂಕುತಿಮ್ಮರ ಡಿ ವಿ ಜಿಯವರ ಕಗ್ಗಗಳು ತುಂಬಾ ಅರ್ಥಗರ್ಭಿತವಾಗಿರುತ್ತೆ. ಆ ಅದನ್ನ ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ, ಓದ್ಬೇಕು ಅನ್ಸುತ್ತೆ. ಹಾಗೆ ತುಂಬಾ ಅರ್ಥಗರ್ಭಿತವಾಗಿ ಇರುತ್ತೆ. ಜೀವನದ ಬಗ್ಗೆ ಆಗಿರ್ಬೋದು, ಆ ಸೃಷ್ಟಿಯ ಬಗ್ಗೆ ಆಗಿರ್ಬೋದು, ತುಂಬಾ ಸೊಗಸಾಗಿ ಅವರು ಬರೆದಿದ್ದಾರೆ. ಇಂತಹ ಕಗ್ಗಗಳನ್ನ ಅಥವಾ ಸರ್ವಜ್ಞನ ವಚನಗಳನ್ನ, ಆ ಬಸವಣ್ಣನವರ ವಚನಗಳನ್ನ, ಸರ್ವಜ್ಞನ ತ್ರಿಪದಿಗಳನ್ನ ಮಕ್ಕಳಿಗೆ ತಿಳಿಸ್ತಾ ಹೋಗ್ಬೇಕು. ವೇದಗಳನ್ನ ತಿಳಿಸ್ಬೇಕು, ಆ ಭಗವದ್ಗೀತೆಯ ಶ್ಲೋಕಗಳನ್ನ ತಿಳಿಸ್ಬೇಕು. ಆವಾಗ ಮಕ್ಕಳಿಗೆ ಆ ಸಂಸ್ಕೃತಿಯ ಅರಿವು ಉಂಟಾಗುತ್ತೆ. ಆ ಇದನ್ನ ನಾನು ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ನಿನ್ನೆ ಒಂದು ಆ, ಮಾಡಿದ್ದೆ, ನಿನ್ನೆ ಒಂದನೇ ಅಧ್ಯಾಯವನ್ನ ಮಾಡಿದ್ದೆ. ಅದು ಐವತ್ತೆಂಟು ನಿಮಿಷ ಆಗಿದ್ದ ಕಾರಣ ಶಾರ್ಟ್ಸಿಗೆ ಹೋಗ್ಬಿಡ್ತು. ಹಾಗೋಸ್ ಅದಕ್ಕೋಸ್ಕರ ಇವತ್ತು ಒಂದು ಮತ್ತು ಎರಡನೇ ಕಗ್ಗವನ್ನ ವಿವರಿಸ್ತೀನಿ. ನನ್ ನನಗೆ ನನಗೆ ಬಂದ ಹಾಗೆ ವಿವರಿಸ್ತೀನಿ. ಯಾರು ಅನ್ಯಥ ಭಾವಿಸ್ಬೇಡಿ, ಮತ್ತೆ ತಪ್ಪನ್ನ ಆ ತಪ್ಪಿದ್ರೆ ಹೇಳಿ, ನಾನು ತಿದ್ಕೊಳ್ತೀನಿ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಳ್ ಕಾಣದೊಡಂ ಅಳ್ತಿಯಂ ನಂಬಿಹುದೋ ಆ ವಿಚಿತ್ರಕ್ಕೆ ತಲೆಬಾಗು ಮಂಕುತಿಮ್ಮ. ಈ ಪದ್ಯದ ಸಾರಾಂಶ ಹೀಗಿದೆ. ಶ್ರೀ ವಿಷ್ಣು ಪ್ರಪಂಚಕ್ಕೆ ಮೂಲ ಮತ್ತು ಮೊದಲನೆಯವನಾಗಿದ್ದಾನೆ. ಇವನು ಮಾಯಾಲೋಲನಾಗಿರ್ತಾನೆ. ದೇವರು ಸರ್ವರಿಗೂ ಈಶನಾಗಿರ್ತಾನೆ. ಪರಬ್ರಹ್ಮ ಅಂತ ಕರೆಸ್ಕೊಳ್ಳೋ ಇವನು ಅನೇಕ ನಾಮಾವಳಿಗಳಿಂದ ಜನ ಇವನನ್ನ ಕರ್ಕೊಳ್ತಾರೆ. ಆತನನ್ನ ಕಾಣದೇ ಇದ್ರೂ ಕೂಡ ಜನ ಪ್ರೀತಿಯಿಂದ ಅವನನ್ನ ನಂಬಿದ್ದಾರೆ, ತಲೆ ಬಾಗಿದ್ದಾರೆ. ಆ ಸೃಷ್ಟಿಗೆ ನೀನು ತಲೆ ಬಾಗು ಅನ್ನೋದು ಈ ಆ ಕಗ್ಗದ ಅರ್ಥ. ಇನ್ನು ಎರಡನೇ ಕಗ್ಗಕ್ಕೆ ಬರೋಣ. ಜೀವ ಜಡರೂಪ ಪ್ರಪಂಚವನ್ ಅದಾವುದೋ ಆವರಿಸಿಕೊಂಡು ಒಳನೆರೆದು ಇಹುವಂತೆ ಭಾವಕ್ಕೆ ಒಳಪಡದಂತೆ ಅಳತೆಗೆ ಅಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ. ಈ ಜೀವ ಅನ್ನೋದು, ಈ ಈ ಜೀವ ಆ ಚೇತನವಿಲ್ಲದ ಜಡವಸ್ತು ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಜೀವ ಇಲ್ಲದೆ ಇರುವಂತಹ ಪರಮಾತ್ಮನನ್ನ ನಾವು ಆ ಜೀವ ತುಂಬಿ ನಾವು ಆ ಭಕ್ತಿಯನ್ನ ಆ ತೋರಿಸ್ತೀವಿ. ಆ ಪ್ರಪಂಚ ಅಂದ್ರೆ ಇನ್ನೊಂದು ಅರ್ಥ ವಿಸ್ತಾರ ಆಗ್ತಾ ಹೋಗೋದು ಅಂತ. ಆ ಭಕ್ತಿ ಮತ್ ಆ ಆ ಸೃಷ್ಟಿಯನ್ನ ವಿಸ್ತಾರ ಮಾಡ್ತಕ್ಕಂಥವನು ಅವನು. ಇದರಲ್ಲಿ ಆ ಯಾವುದೋ ಒಂದು ಶಕ್ತಿ ಈ ಪ್ರಪಂಚವನ್ನ ಯಾವುದೋ ಒಂದು ಶಕ್ತಿ ಆವರಿಸ್ಕೊಂಡಿದೆ. ಅದೇನ್ ಮಾಡ್ತಾ ಇದೆ, ಆ ಅದನ್ನ ವಿಸ್ತರಿಸ್ತಾ ಹೋಗ್ತಾ ಇದೆ. ನಮ್ಮ ಭಕ್ತಿನೂ ಕೂಡ ಹಾಗೆ ವಿಸ್ತರಿಸ್ತಾ ಹೋಗ್ಬೇಕು. ಆ ನಮ್ಮಲ್ಲಿ ಅದನ್ನು ತುಂಬಿಕೊಂಡು, ನಮ್ಮಲ್ಲಿ ಅದು ಸೇರ್ಕೊಂಡು ನಮ್ಮಲ್ಲೇ ಇದೆಯೇನೋ ಅನ್ನೋ ರೀ ಅನ್ನೋ ಭಾವ ಉಂಟಾಗುತ್ತೆ. ನಾವ್ ಹೇಳ್ತೀವಿ, ನಾವು ಆತ್ಮವನ್ನೇ ದೇವರು ಅಂತ ಹೇಳ್ತೀವಿ. ಅದನ್ನೇ ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಆ ಅದನ್ನ ಯಾವುದೇ ಭಾವಕ್ಕೆ ಒಳಪಡದಂತೆ, ಆಮೇಲೆ ಅಳತೆಗೆ ಅಳವಡದಂತೆ, ಅಂದ್ರೆ ವಶವಾಗದಂತೆ, ಯಾವುದೋ ಆಸೆಗಳಿಗೆ ಆಕಾಂಕ್ಷೆಗಳಿಗೆ ವಶವಾಗದಂತೆ ಇರುತ್ತಲ್ವಾ, ಆ ಸೃಷ್ಟಿಗೆ ನೀನ್ ತಲೆಬಾಗು ಅಂತೇಳಿ. ಅಂದ್ರೆ ನೋಡಿ, ಅದಕ್ಕೆ ಒಂದು ರೂಪ ಇಲ್ಲ, ಆಕಾರ ಇಲ್ಲ, ಅದು ಯಾರನ್ನೂ ವಶಪಡಿಸ್ಕೊಳ್ಳೋದಕ್ಕೆ ಸಾ ಅದು ವಶಪಡಿಸ್ಕೊಳ್ಳೋದು ತುಂಬಾ ಕಷ್ಟ. ಅಂತಹ ಒಂದು ಸೃಷ್ಟಿಗೆ ನೀನು ತಲೆಬಾಗು ಅಂತೇಳಿ ಹೇಳ್ತಾ ಇದ್ದಾರೆ. ಆ ಈ ಕಗ್ಗಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ತಿಳಿದಿದ್ದನ್ನು ನಾನು ಹೇಳ್ತೀನಿ. ನನಗೆ ಇಂಥ ಹೊಸ ಹೊಸ ತಿಳ್ ವಿಷಯಗಳನ್ನ ತಿಳ್ಕೊಳ್ಬೇಕು ಅನ್ನೋದು ತುಂಬ ಆಸೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಕನ್ನಡವನ್ನು ಎಲ್ಲರೂ ಪ್ರೀತಿಸ್ಬೇಕು ಅನ್ನೋದು ನನ್ನ ಆಸೆ. ಈ ಮೂಲಕನಾರ ಒಂದು ಒಂದು ಸಣ್ಣ ಅಳಿಲು ಸೇವೆ ನನ್ನ ಕನ್ನಡಕ್ಕೋಸ್ಕರ ಅನ್ನೋದು ನನ್ನ ಅನಿಸಿಕೆ. ದಯಮಾಡಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.